ಕೊಪ್ಪಳದ ಹೃದಯ ಭಾಗದಲ್ಲಿರುವ ವಿಜಯನಗರ ಸ್ಕೂಲ್ ಅತ್ಯುತ್ತಮ ಫಲಿತಾಂಶದೊಂದಿಗೆ ಅನೇಕ ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಈಗಾಗಲೇ ಪ್ರವೇಶಾತಿಗಳು ಪ್ರಾರಂಭವಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9663270128, 9731573264. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ ವಿಜಯನಗರ ಶಾಲೆ. ಉತ್ತಮ ಬೋಧಕ ವರ್ಗ ಮತ್ತು ಅತ್ಯುತ್ತಮ ಕೊಠಡಿಗಳನ್ನು ಹೊಂದಿದ್ದು, ಮಕ್ಕಳಿಗೆ ನೂತನವಾಗಿ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತಿದೆ.
ಮತ್ತು ಸಾಗರ್ ಅವರು ಈ ವಿಜಯನಗರ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಸಾಗರ್ ಎರಡನೇ ಕ್ಲಾಸು, ಸೃಜನ್ ಏಳನೇ ಕ್ಲಾಸ್ ಓದ್ತಾ ಇದ್ದಾರೆ. ಈ ವರ್ಷದ ರಿಸಲ್ಟಲ್ಲಿ ಸಾಗರ್ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ. ಇನ್ನು ಸೃಜನ್ ಸೆಕೆಂಡ್ ರ್ಯಾಂಕ್ ಬಂದಿದ್ದಾನೆ, ಸಾಗರ್ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ನಮಗೆ ಅದು ರಿಸಲ್ಟ್ ನೋಡಿ ಭಾಳ ಖುಷಿಯಾಗಿದೆ, ಚೆನ್ನಾಗಿದೆ. ಒಂದು ಉತ್ತಮವಾದಂಥ ಬೇಸಿಕ್ ಮಕ್ಕಳಿಗೆ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯ ಹೀಗೆ ಮುಂದುವರಿಲಿ ಅಂತೇಳಿ ಆಶಿಸ್ತೇನೆ.
ಒಳ್ಳೆಯ ಹೆಚ್ಚಿನ ಪ್ರಮಾಣದಲ್ಲಿ ವೈಯಕ್ತಿಕವಾಗಿ ಏಳಿಗೆಗಾಗಿ ದುಡಿತಾ ಇದ್ದಾರೆ. ಈಗಾಗಲೇ ನಾನು ನೋಡಿದಂಗೆ ಕಳೆದ 10 ವರ್ಷದಿಂದ ಇದು ಬೆಳಕಂತಲೇ ಉಂಟಾದ. ಸೊ ಈ ಬೆಳಗಿದ್ದಕ್ಕೆ ಕಾರಣ ಏನಪ್ಪ ಅಂದರೆ ಶಾಲೆಯ ಟೀಚರ್ಸ್ಗಳು ಮತ್ತು ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯಿನಿಯರು ಮೂಲ ಕಾರಣ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು PUC ಕ್ಲಾಸ್ಗಳು ಸಹಿತ ನಡೆಸುವಂತಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
UKG sir, first ವರ್ಷ ಆಯ್ತು ನಾನೆಲ್ಲ ಹಾಕಕ್ಕೆ ಸ್ಕೂಲಿಗೆ. ಚೆನ್ನಾಗೈತಿ ಸ್ಕೂಲೆಲ್ಲ, ಟೀಚರೆಲ್ಲ ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ. ಫೋನ್ ಯಾವಾಗ ಮಾಡಿದ್ರೂ ಚೆನ್ನಾಗಿ ಹೇಳಿ ಮಾತಾಡ್ತಾರೆ. ಆಮೇಲೆ ಪೇರೆಂಟ್ಸ್ಗಳಿಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಮ್ಗೆ ಖುಷಿ ಆಯಿತು. ಫಸ್ಟ್ ಸ್ಟ್ಯಾಂಡರ್ಡು ಮತ್ತೆ ನಾವು ಇಲ್ಲೇ ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್, ಖುಷಿ ಆಗ್ತಾ ಇದೆ ಸರ್ ನಮ್ಗೆ.
ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು ಈ ಸ್ಕೂಲಿನಲ್ಲಿ ಫಸ್ಟ್ ಬಂದಿದ್ದೀನಿ. ಅದಕ್ಕಂದರೆ ಈ ಸ್ಕೂಲಿನಲ್ಲಿ ನಮ್ಮ ಟೀಚರ್ಸು ಒಳ್ಳೆ ಟೀಚಿಂಗ್ ಮಾಡ್ತಾರೆ ಮತ್ತು ಒಳ್ಳೆ ಕೇರ್ ತಗೊಂಡು ನಮಗೆ ಪಾಠ ಮಾಡ್ತಾರೆ. ಅದಕ್ಕಾಗಿ ನನಗೆ ಫಸ್ಟ್ ರ್ಯಾಂಕ್ ಬಂದಿನಲ್ಲ, ಅದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ.
2024-25ನೇ ಸಾಲಿನ ರಿಸಲ್ಟ್ ಇವತ್ತು ಬಂದಿದ್ದು, ಎಲ್ಲ ಮಕ್ಕಳು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ನನ್ನ ಮುದ್ದು ಮಕ್ಕಳು ಹಾಗೂ ನಮ್ಮ ಶಾಲೆಯ ಶಿಕ್ಷಕರು. ಇದೇ ರೀತಿ ಈ ವರ್ಷವೂ ಕೂಡ 2025-26ನೇ ಸಾಲಿನ ಅಡ್ಮಿಷನ್ ಆಲ್ರೆಡಿ ಪ್ರಾರಂಭವಾಗಿದ್ದು, ದಯವಿಟ್ಟು ತಾವೆಲ್ಲರೂ ಬಂದು ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿ ಅಂತ ಕೇಳ್ಕೊಳ್ಳುತ್ತಾ, ಮತ್ತು ಎಲ್ಲ ಸೌಲಭ್ಯಗಳನ್ನು ನಾವು ಬೇಸಿಕ್ ಸೌಲಭ್ಯಗಳನ್ನು ನಮ್ಮ ಶಾಲೆಯಲ್ಲಿ ನೀಡ್ತೇವೆ. ಮತ್ತು ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ಕೇರ್ ಮಾಡ್ತೀವಿ. ಅವ್ರಿಗೆ ಏನೇ ಡೌಟ್ಸ್ ಇದ್ದರೂ ಇಲ್ಲೇ ಪರಿಹರಿಸಿಕೊಳ್ಳಲಿಕ್ಕೆ ಅವಕಾಶವಿದ್ದು, ನಮ್ಮ ಟೀಚರ್ಸು ಬಹಳ ಉನ್ನತ ರೀತಿಯಲ್ಲಿ ಆ ಮಕ್ಕಳ ಜೊತೆ ಸ್ಪಂದಿಸ್ತಾರೆ ಅಂತ ಹೇಳ್ತಾ, ಮತ್ತು ಈ ವರ್ಷದಿಂದ ನಮ್ಮ ಶಾಲೆಗೆ ವ್ಯಾನಿನ ಸೌಲಭ್ಯ ಕೂಡ ನಮ್ಮ ಟ್ರಸ್ಟ್ ಮಾಡ್ತಾ ಇದೆ ಅಂತ ಹೇಳ್ತಾ ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮ್ಮ ಮಕ್ಕಳು ವಿಜಯನಗರ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಓದ್ತಾಯಿದ್ದು. ನಮ್ಮ ಮಕ್ಕಳು ಒಂದು ಮೂರನೇ ಕ್ಲಾಸು ಮತ್ತು ಒಂಬತ್ತನೇ ಕ್ಲಾಸಿನಲ್ಲಿ ಓದ್ತಾ ಇದ್ದಾರೆ. ಇಬ್ಬರು ಮಕ್ಕಳು ಅವರು ಒಳ್ಳೆಯ ಒಂದು ಸ್ಕೂಲ್ ಎಲ್ಲ ಒಂದು ಸಿಬ್ಬಂದಿಯ ಒಂದು ಪ್ರಯತ್ನದಿಂದಾಗಲಿ, ಮಕ್ಕಳ ಒಂದು ಪ್ರಯತ್ನದಿಂದಾಗಲಿ ಮಕ್ಕಳು ಒಳ್ಳೆಯ ರಿಸಲ್ಟ್ ಇದ್ದರೆ 90+.
Vijayanagara English Medium School on academic year 2025-26. Admissions also started now.